ಹಾಯ್ ಗೆಳೆಯರೇ ಗೆಳೆಯರು ಈ ವಿಡಿಯೋದಾಗ Swaraj seven double four F E only engine ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹನ್ನೆರಡು ಐತಿ. ಪೇಪರ್ಸ ಇಲ್ಲ ಅಂತ ಹೇಳ್ಯಾರ. ಕೆ ಇಪ್ಪತ್ತೆಂಟು ಪಾಸಿಂಗ್ ಐತಿ. ಲೊಕೇಶನ ಬಸವನ ಬಾಗೇವಾಡಿ. ಆಮೇಲೆ ಟ್ಯಾಕ್ಟ್ರಕ್ಕೆ ಹುಡ್ಡ ಐತಿ, ಬಂಪರ್ ಐತಿ, ಮೀಡಿಯಮ್ದಾಗ ಸೌಂಡ್ ಸಿಸ್ಟಮ್ ಐತಿ, ಟೈರ್ ಕೂಡ ಕಂಡೀಷನ್ ಅದಾವ. ಮತ್ತು engine with gear box condition ಐತಿ. ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ರೇಟ್ನ್ಯಾಗ ಕಡಿಮೆ ಆದ್ರೆ ಆಗ್ಬೋದು. ಗೆಳೆಯರ, ಇದ್ರದ ಫೈನಲ್ ರೇಟ ಒಂದು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ಯಾರ. ಎರಡು ಸಾವಿರದ ಹನ್ನೆರಡು ಮಾಡಲ್ ಐತಿ, ಪೇಪರ್ಸ್ ಇಲ್ಲ. ಪೇಪರ್ಸ್ ಇಲ್ಲದ ಟ್ಯಾಕ್ಟ್ರ್ ಯಾರೇ ತೊಗೋರ್ದ್ರ ಈ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಗೆಳೆಯರು, ಇದು ಕೂಡ Swaraj seven four two X T, ಇದು ಓನ್ಲಿ ಇಂಜನ್ ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. ಸಿಂಗಲ್ ಓನರ್ ಯೂಸ್ ಮಾಡ್ಯಾರ. ಇನ್ನು ತೊಗೊಳೋರು ನೀವು ಸೆಕೆಂಡ್ ಓನರ್. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ, ಚಾಲ್ತಿ ಮ್ಯಾಗ ಅದಾವ, ರನ್ನಿಂಗ್ ಮ್ಯಾಗ. ಮತ್ತು ಮೀಡಿಯಮ್ದಾಗ ಬಂಪರ್ ಐತಿ. ಹುಡ್ಡ ಗಿಡ್ಡ ಏನೂ ಹಾಕ್ಸಿಲ್ಲ. ನೀವು ತೊಗೊಂಡು ನೀವು ಹಾಕ್ಸ್ಕೊಬೋದು, ಇಲ್ಲಪ್ಪ ನೀವು ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಯೂಸ್ ಮಾಡ್ಬೋದು. ಆಮೇಲೆ ನಿಮಗೆ ಭೀ ಯಾವುದೇ ಕಂಪ್ನಿ ಟ್ಯಾಕ್ಟ್ರ್ ಇರಲಿ, ಟೇಲರ್ ಇರಲಿ, ಜೆ ಸಿ ಬಿ ಇರಲಿ, ರಾಶಿ ಮಿಷನ್ ಇರಲಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಗೆಳೆಯರದು Swaraj seven four two X ಟಿದ final rate ಐದು ಲಕ್ಷದ ಅರವತ್ತು ಸಾವಿರ ಹೇಳ್ಯಾರ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ. ಟೈರ್ ಕಂಡೀಷನ್ ಅದಾವ, power steering, oil brake, oil clutch ಬರ್ತೈತಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಗೆಳೆಯರು, ಇದು ಕೂಡ Swaraj seven three five F E only engine ಅಷ್ಟ ಮಾರಾಟಕ್ಕಿದೆ. ಇದ್ರ ಮಾಡಲ ಗೆಳೆಯರೇ ಎರಡು ಸಾವಿರದ ಐದು ಐತಿ. ಮೀಡಿಯಮ್ದಾಗ ಹುಡ್ಡ ಬಂಪರ್ ಅದಾವ. ಟ್ಯಾಕ್ಟ್ರು ಕಂಡೀಷನ್ ಐತಿ. ಡೌಟ್ ಇತ್ತಂದ್ರೆ ಸ್ವಲ್ಪ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಗೆಳೆಯರದು ಕೆ ಇಪ್ಪತ್ತಾರು ಪಾಸಿಂಗ್ ಐತಿ. ಆಮೇಲೆ ನಿಮಗೆ ಭೀ ಹಳೆವ ಟ್ಯಾಕ್ಟ್ರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಫೇಸ್ಬುಕ್ ಪೇಜ್ದಾಗ ಮತ್ತು ಯೂಟ್ಯೂಬ್ನ್ಯಾಗ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರದು Swaraj seven three five F ಇದ ಎರಡು ಸಾವಿರದ ಐದು ಮಾಡಲ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಫೈನಲ್ ರೇಟ ಒಂದು ಲಕ್ಷದ ನಲ್ವತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ಇಷ್ಟ ಆಗಿದ್ರೆ ನಿಮಗೆ ಖರೀದಿ ಮಾಡ್ಕೋಬೋದು.
ಗೆಳೆಯರು, ಈ ವಿಡಿಯೋದಾಗ ಎರಡು ನಾಲ್ಕಲ್ಲಿ ಅಭಿಷೇಕ್ ಟೇಲರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಇದ್ರದ್ದು ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ. ಎರಡು ಟೇಲರ್ ಕೆ ಎಪ್ಪತ್ತೊಂದು ಪಾಸಿಂಗ್ ಅದಾವ. ಟೇಲರ್ ಇದ್ದ ಲೊಕೇಶನ್ ಹತ್ನಿ ಅಂತ ಹೇಳ್ಯಾರ. ನಿಮ್ಗೆ ಟೇಲರ್ ಇಷ್ಟ ಆಗಿರ ಖರೀದಿ ಮಾಡ್ಕೋಬೋದು. ಟೈರ್ ಕಂಡೀಷನ್ ಅದಾವ, ಟೇಲರ್ ಕಂಡೀಷನ್ ಅದಾವ. ಇಲ್ಲಪ್ಪ, ಕಡಿಮೆ ರೇಟ್ನ್ಯಾಗ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ಈ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದರ ಯೂಸ್ ಆಗಲಿ. ಮತ್ತು ಈ ಟೇಲರ್ದ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಅಭಿಷೇಕ್ ಟೇಲರ್ದ ಮಾಹಿತಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ, ಯಾವುದೇ ರೀತಿ ಮೋಸ ಹೋಗಬೇಡ್ರಿ. ಆಮೇಲೆ ನಿಮಗೆ ಭೀ ಹಳೆವ ಟೇಲರ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಗೆಳೆಯರಿ, ಟೇಲರ್ದ ರೇಟ ಹೇಳಿಲ್ಲ ಅವ್ರ. ನೀವು ತೊಗೊಳೋದ್ರ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮೋಸ ಹೋಗಬೇಡ್ರಿ ಮತ್ತು ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗಬೇಡ್ರಿ. ಗೆಳೆಯರು, ಈ ವಿಡಿಯೋದಾಗ ಮೂರು ಟ್ಯಾಕ್ಟ್ರು, ಆಮೇಲೆ ಒಂದು ಎರಡು ನಾಲ್ಕು ಟೇಲರ್ ಮಾರಾಟಕ್ಕಿವೆ. ಅಂದ್ರೆ ನಾಲ್ಕು ಐಟಮ್ಸ್ ಮಾರಾಟಕ್ಕಿವೆ. ಅವತರದ ಈ ವಿಡಿಯೋದಾಗ ಮಾಡಲ, ರೇಟ, ಲೊಕೇಶನ, ಮೊಬೈಲ್ ನಂಬರ ಎಲ್ಲ ಇನ್ಫಾರ್ಮೇಷನ ತಿಳಿಸ್ಕೊಟ್ಟಿದ್ದೇನೆ. ಅಷ್ಟು ಮೀರಿ ನಿಮ್ಗೆ ಡೌಟ್ ಇತ್ತಂದ್ರೆ ಸ್ವಲ್ಪ ಕಮೆಂಟ್ ಮಾಡಿರಿ. ಕಮೆ ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಾಕ ಗೆಳೆಯರ ಪ್ರಯತ್ನ ಮಾಡ್ತೀವಿ. ಮತ್ತು ಇವ ನಾಲ್ಕು ವಾಹನದ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.